ಕೋಲಾರ ಜಿಲ್ಲಾ ರೇಷ್ಮೆ ಬೆಳೆಗಾರರ ಸಂಘದ ವತಿಯಿಂದ ನಾವು ಮೊದಲನೆಯ ಸಭೆಯನ್ನು ಕರೆದಿದ್ವಿ. ಎಲ್ಲ ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಜಿಲ್ಲಾ ಸಂಘದ ಎಲ್ಲ ನಿರ್ದೇಶಕರುಗಳಿಗೆ ಸನ್ಮಾನ ಮಾಡಲಾಯಿತು. ಮತ್ತು ಮುಂದೆ ನಾವು ಸಂಘಟನೆಯನ್ನು ಯಾವ ರೀತಿ ಸಂಘಟನೆಯನ್ನು ಕಟ್ಟಬೇಕು, ತಾಲೂಕು ಮಟ್ಟದಲ್ಲಿ ಯಾವ ರೀತಿ ಕಟ್ಟಬೇಕು, ಮತ್ತು ಜಿಲ್ಲಾ ಮಟ್ಟದಲ್ಲಿ ನಾವು ಯಾವ ರೀತಿ ಸಂಘಟನೆಯನ್ನು ಬೆಳೆಸಬೇಕು, ಮತ್ತು ನಮ್ಮ ಏನು ರೇಷ್ಮೆ ಆ, ಬೆಳೆಗಾರರಿದ್ದಾರೆ ಆ ಕಟ್ಟ ಕಡೆ ರೈತನಿಗೂ ಕೂಡ ನಾವು ಯಾವ ರೀತಿ ನಮ್ಮ ಸರ್ಕಾರದಿಂದ ಸಿಗುವಂಥ ಅನುದಾನವನ್ನು ತಲುಪಿಸ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ವಿಚಾರ ಮಾಡಿದ್ವಿ. ಮತ್ತು ಬಹುಮುಖ್ಯವಾಗಿ ನಮ್ಮ ಬಂಗಾರಪೇಟೆ ತಾಲೂಕಲ್ಲಿ ಎಮ್ ಜಿ ನರೇಗಾ ಅಂಡರಲ್ಲಿ ನಮ್ಮವ್ರಿಗೆ ಆ, ಸ್ವಲ್ಪ ನಮ್ಮ ಏನು ರೇಷ್ಮೆ ಉಪನಿರ್ದೇಶಕರಿದ್ದಾರೆ ಅವ್ರ ಕಡೆಯಿಂದ ಸಹಕಾರ ಕಡಿಮೆ ಇದೆ. ಅಂದರೆ ಎಮ್ ಜಿ ನರೇಗಾದಲ್ಲಿ ಆ, ಮೂರು ಇಂಟು ಮೂರು ಐದಡಿ ಸಾಲಕ್ಕೆ ಮಾತ್ರ ಅವರು ಇದನ್ನು ಕೊಡಬೇಕು, ಎಮ್ ಜಿ ನರೇಗಾದಲ್ಲಿ ಹಣವನ್ನು ಕೊಡಬೇಕು, ಮತ್ತು ಬೇರೆದಕ್ಕೆ ಕೊಡಬಾರ್ದು ಅನ್ನೋ ರೀತಿ ಇದೆ. ನಮ್ಮ ಜಿಲ್ಲೆಯಲ್ಲೇ ಕೆಲವು ತಾಲೂಕುಗಳಿಗೆ ಒಂಬತ್ತು ಇಂಟು ಎರಡು ಮೂರು ಆ ಮೆಜರ್ಮೆಂಟ್ ಇರೋರು ಕೊಟ್ಟಿದ್ದಾರೆ. ಅದಕ್ಕೆ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು ಮತ್ತು ರಾಜ್ಯ ಸರ್ಕಾರ ಮಟ್ಟದಲ್ಲಿ ಮತ್ತು ನಮ್ಮ ಏನು ಜಿಲ್ಲಾ ಪಂಚಾಯತಿ ಸಿ ಇ ಅವರಿದ್ದಾರೆ, ಇವರು ಎಲ್ಲರೂ ಅದಕ್ಕೆ ಸಹಕರಿಸಿ ರೈತರಿಗೆ ಸಹಕಾರ ಕೊಡಬೇಕು. ಸಾಕಷ್ಟು ಏನು ರೇಷ್ಮೆ ನಗರ ಅಂತ ಕರಿತೀವಿ ನಮ್ಮ ಕೋಲಾರ, ಸಾಕಷ್ಟು ಕುಂಠಿತವನ್ನು ಕಾಣ್ತಾ ಇದೆ ರೇಷ್ಮೆ ಆ, ಸಸಿಗಳ ನೆಡೋದು. ಅಂತ ಇದರಲ್ಲಿ ಯಾರು ರೇಷ್ಮೆಯನ್ನು ನೆಡೀತಾ ಇದ್ದಾರೆ ಅಂಥವ್ರಿಗೆ ಸಹಕಾರ ಕೊಡಬೇಕು. ಸಣ್ಣ ಪುಟ್ಟ ಆ, ಇವುಗಳನ್ನು ಇದ್ದರೆ ಅದನ್ನು ಮೇಲ್ಹಂತದಲ್ಲೇ ಬಗೆಹರಿಸ್ಕೊಂಡು ರೈತರಿಗೆ ಯಾವುದೇ ರೀತಿ ತೊಂದರೆ ಆಗದೇ ಇರೋ ರೀತಿ ರೈತರಿಗೆ ಆ ಸರ್ಕಾರದಿಂದ ಸಿಗುವ ಎಲ್ಲ ಸವಲತ್ತು ಮತ್ತು ಸೌಲಭ್ಯಗಳನ್ನು ಕಲ್ಪಿಸಬೇಕು ಅನ್ನೋದ್ರ ಬಗ್ಗೆ ನಾವು ಇಲ್ಲಿ ವಿಚಾರವನ್ನು ಮಾಡಿ ಮಾಹಿತಿ ಕೊಟ್ಟಿದ್ದೀವಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲ ನಮ್ಮ ನಿರ್ದೇಶಕರುಗಳಿಗೂ ಮತ್ತು ನಮ್ಮ ಸಂಘಕ್ಕೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.